ಈಗ ಪ್ರೆಸೆಂಟು ತುಮಕೂರು ಬಿಟ್ಟಿದ್ದೀವಿ ಗುರು. ತುಮಕೂರು ಸಿಟಿಯಿಂದ ಆಚೆ ಬಂದಾಯಿತು. ಬೆಂಗಳೂರಲ್ಲಿ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ನಿಮಗೆ ಗೊತ್ತಲ್ಲ ಯಾವ ರೇಂಜಿಗೆ ಜಾಮ್ ಇರುತ್ತೆ ಅಂತ. ಆಮೇಲೆ ನೆಲಮಂಗ್ಲ ದಾಟಿ ಅಲ್ಲಿ ವಿಡಿಯೋ ಮಾಡೋಣ ಅಂದರೆ ಅಲ್ಲೂ ರೋಡ್ ಕನ್ಸ್ಟ್ರಕ್ಷನ್ ಇತ್ತು. ಸಿಂಗಲ್ ಒಂದು ಸರ್ವಿಸ್ ರೋಡಲ್ಲಿ ಬಿಟ್ಟಿದ್ರು, ಅಲ್ಲೂ ಸಿಕ್ಕಾಪಟ್ಟೆ ಜಾಮು. ಆಮೇಲೆ ಆಪೋಸಿಟ್ ಯಾರೋ ಮಿನಿಸ್ಟ್ರು ಬರ್ತಾವ್ರೆ ಅಂದ್ಬಿಟ್ಟು ಫುಲ್ಲು ಸಿಕ್ಕಾಪಟ್ಟೆ ಪೊಲೀಸ್ನವ್ರು ಬೇರೆ ಇದ್ದರು. ಹಂಗಾಗಿ ವೀಡಿಯೋನೇ ಮಾಡಲಿಲ್ಲ. ಇಲ್ಲಿಂದ ಇತ್ಲಾಗ ಯಾರೂ ಇರಲ್ಲ. ಇನ್ನೊಂದು 2-3 ಕಿಲೋಮೀಟ್ರ್ ಹೋದರೆ ಫುಲ್ ದೊಡ್ಡ ಹೈವೇ, ಆರಾಮಾಗಿ ಹೋಗ್ಬಿಡ್ಬೋದು. ಬನ್ನಿ, ಫಸ್ಟು ಹೈವೇಗೆ ಹತ್ಕೊಂಡು ಸಿಗ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಫೈನಲಿ ಹೈವೇಲಿದ್ದೀವಿ. ತುಮಕೂರು ಹಾಲಿನ ಒಕ್ಕೂಟ ಸೂಪರಾಗಿ ಮಾಡೋರು ಗುರು ಹೈವೇ. ಮಧ್ಯ ಮಧ್ಯದಲ್ಲಿ ಎಲ್ಲೋ ಒಂದೊಂದು ಚೂರು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನು. ಸಖತ್ತಾಗೋಯ್ತು 4 ಲೈನ್ ಹೈವೇ. ಶಿವಮೊಗ್ಗ ತನಕನೂ ಹಿಂಗೆ ಇದೆ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಇದಾಗಿದೆ ಅಷ್ಟೇ. ಮುಂಚೆ ಜರ್ನಿ ಮಾಡೋಕ್ಕೆ ತುಂಬ ಹಿಂಸೆ ಆಗೋದು ಈ ರೋಡು, ಸಿಂಗಲ್ ರೋಡಲ್ಲ, ಚಿಕ್ಕ ಚಿಕ್ಕ ರೋಡ್ಗಳು. ಹಂಗಾಗಿ ಡೀಸೆಲ್ ನೋಡ್ತಾ ಇರ್ಬೋದು, ಒಂದು ಚೂರು ಇಲ್ಲ ಗುರು. 3000 ರೂಪಾಯಿ ಇಸ್ಕೊಂಡು ಹಾಕ್ಸ್ಕೊಂಬಂದಿದ್ದು. ಬರೀ ಇನ್ನೂ 65 ಕಿಲೋಮೀಟ್ರು 70 ಕಿಲೋಮೀಟ್ರ್ ಹೊಡೆದಿದ್ದೀನಿ ಅಷ್ಟೇ. ಅಲ್ಲೇ ಎಂಡಿಗೆ ಬಂದ್ಬಿಟ್ಟೈತೆ. ಡ್ರೈವರ್ಗಳ ಪರಿಸ್ಥಿತಿ ಹೇಳ್ಕೊಳಂಗಿಲ್ಲ. ಒಂದೊಂದು ಟೈಮ್ ಚಾಕ್ಲೇಟ್ ತಿನ್ನೋಕೆ ದುಡ್ಡಿರಲ್ಲ ಗುರು. ಹೇಳ್ಕೊಳಕ್ಕೆ 2-3 ಗಾಡಿ ಓನರು. ನಂದೊಬ್ಬಂದೆಲ್ಲ ಪರಿಸ್ಥಿತಿ, ಎಲ್ಲರದು ಹಿಂಗೇನೆ. ಒಂದೊಂದು ಟೈಮು ಒಂದೊಂದು ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಯ್ತಾ ಇರಬೇಕು. ಎಲ್ಲ ಅವ್ರಿವ್ರನ್ನ ನೋಡ್ಕೊಂಡು ಕೇಳ್ಕೊಂಡು ಸುಮ್ಮನೆ ಗಾಡಿಗಳು ಮಾಡ್ಕೊತಾರೆ. ಏನಾರು ಹೇಳಿದ್ರೆ, ಓ ಇವ್ರು ಮಾತ್ರ ದುಡ್ಡು ಮಾಡಬೇಕಾ, ಬೇರೆಯವ್ರು ಬಂದರೆ ಇವರಿಗೆಲ್ಲಿ ಬಾಡಿಗೆ ಸಿಗಲ್ವೋ ಅಂತ ಸುಳ್ಳು ಹೇಳ್ತಾರೆ ಅಂತ ಅಂದ್ಕೊಂಡವ್ರೆ. ಎಷ್ಟೋ ಜನ ನನಗೆ ಗೊತ್ತಿರಂಗೆನೆ ಸುಮಾರು ಜನ ಗಾಡಿ ತೊಗೊಂಡು ಎರಡೆರಡು ಟ್ರಿಪ್ಪು, ಬರೇ ಎರಡೆರಡು ಬಾಡಿಗೆ, ಮೂರು ಮೂರು, ಒಂದು ಎರಡು ಟ್ರಿಪ್ಪು ಮೂರು ಟ್ರಿಪ್ಪು ಬಾಡಿಗೆ ಹೋಗಿ ಬಂದು ಗಾಡಿ ಸೇಲಿಗೆ ಇಟ್ಟಿರೋರು ಇದ್ದಾರೆ. ಏನಂದರೆ ಮಾರ್ಕೆಟ್ ನೋಡಿ ಎಲ್ಲ ಡೆವಲಪ್ಮೆಂಟ್ ಆಗೈತೆ, ಆದರೆ ಬಾಡಿಗೆ ಮಾತ್ರ ಡೆವಲಪ್ಮೆಂಟ್ ಆಗಿಲ್ಲ ಮಾರ್ಕೆಟಲ್ಲಿ. ಈಗ ನಮ್ಮ ನೋಡಿ ಗಾಡಿ ಟೈರ್ಗಳು ರೇಟ್ ಜಾಸ್ತಿ ಆಯಿತು, ಸರ್ವಿಸ್ ಕಾಸ್ಟು, ಗಾಡಿ ರೇಟು ಎಲ್ಲ ಪ್ರತಿಯೊಂದೂ ಜಾಸ್ತಿ ಆಯಿತು. ಬಿಟ್ಟರೆ ಗಾಡಿ ಬಾಡಿಗೆ ಮಾತ್ರ ಯಾವುದೇ ಕಾರಣಕ್ಕೂ ರೇಟು ಜಾಸ್ತಿ ಆಗ್ತಾಯಿಲ್ಲ, ದಿನದಿಂದ ದಿನಕ್ಕೆ ಇನ್ನೂ ಕಡಿಮೆ ಆಗ್ತಾಯಿದ್ದಾವೆ. ಹಂಗಾಗ್ಬಿಟ್ಟು ಏನೋ ಒಂದು ರೂಪಾಯಿ ಮಿಕ್ಕಲ್ಲ ಗುರು. ಅಲ್ಲಿಂದ ಅಲ್ಲಿಗೇನೆ ಗಾಡಿ ಮೇಂಟೆನೆನ್ಸು ಖರ್ಚುಗಳು, EMIಗಳು, ಆಮೇಲೆ ನಮ್ಮ ಪರ್ಸ್ನಲ್ ಸಾಲಗಳು, ಸಾಲ್ಟೇಜ್ ಆಗಿ ಇನ್ನೂ ಕೈಯಿಂದ ಸಾಲ ಮಾಡಬೇಕಾಗೋ ಪರಿಸ್ಥಿತಿ ಬಂದ್ಬಿಡುತ್ತೆ ಕೆಲವೊಂದು ಟೈಮು. ಈ ತಿಂಗಳು ನೋಡಿ ಕಟ್ಟೇ ಇಲ್ಲ ನಾನು EMI. ಏನು ಮಾಡ್ತೀರಾ, ಪರಿಸ್ಥಿತಿಗಳು ಹಿಂಗೆ ಆಗ್ಬಿಡ್ತವೆ.
ಬನ್ನಿ, ಸೀದಾ ಟಿಪ್ಟೂರಿಗೆ ಹೋಗಿ ಸಿಗ್ತೀನಿ ನಿಮಗೆ. ಗುರು, ರೋಡ್ ಮಧ್ಯದಲ್ಲಿ ಗಾಡಿ ನಿಂತ್ಬಿಟ್ಟಿದೆ, ಪಂಚರ್ ಗಿಂಚರ್ ಆಗಿರಬೇಕು. ನಾವೀಗ ಪ್ರೆಸೆಂಟ್ ಇದ್ದೀವಿ ತಾಳಗುಪ್ಪ. ಇಲ್ಲಿಂದ ಇನ್ನೂ ಅನ್ಲೋಡಿಂಗ್ ಪಾಯಿಂಟು 150 ಕಿಲೋಮೀಟ್ರ್ ಇದೆ. ನೋಡ್ತಾ ಇರ್ಬೋದು, ಪ್ರವಾಸಿ ಮಂದಿರ ಅಂತ ಹಾಕೋರೆ. ಗುರು, ಫಾಗ್ ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇಲ್ಲೇ ಮನೆಕೊಂಬಿಟ್ಟಿದ್ದೆ ಗುರು, ನಿದ್ದೆ ಸಿಕ್ಕಾಪಟ್ಟೆ ಎಳೀತಾ ಇತ್ತು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, AdBlue full under level low ಅಂತ ತೋರಿಸ್ತಾ ಇದೆ. ನಾನು ನೋಡಿದ್ರೆ ಫಾರೆಸ್ಟಲ್ಲಿದ್ದೀನಿ, ನೋಡ್ತಾ ಇರ್ಬೋದು. ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಮುಂದೆ ಯಾವುದೋ ಪೆಟ್ರೋಲ್ ಬಂಕ್ ಐತೆ ತೋರಿಸ್ತಾ ಇದೆ. ಇಲ್ಲಿ ಬಂಕಲ್ಲಿ ಇರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಸಲ ಸಲ ಇದೊಂದೇ ಮಿಸ್ಟೇಕ್ ಆಗೋದು. ನನ್ನ ಪ್ರಕಾರ ಇದು ಹೋಗ್ಬೇಕಿತ್ತು ಕರೆಕ್ಟಾಗಿ ಪಾಯಿಂಟಿಗೆ. ಯಾಕೆ ಈ ಸಲ ಕ್ಯಾಲ್ಕುಲೇಷನ್ನು ತಪ್ಪಾಗ್ಬಿಟ್ಟಿದೆ, ಅದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈ ಕಡೆ ಭಯಂಕರ ಅಪ್ಪೆ ಸಿಕ್ಕಿದೆ ಗುರು, ಬಂದಾಗೆಲ್ಲ ಬರೇ ಪೂರ್ತಿ ಅಪ್ಪೆನೆ. ಹಂಗಾಗಿ ಅಪ್ಪು ಜಾಸ್ತಿ ಆದಂಗೆ ಗಾಡಿ ಜಾಸ್ತಿ ರೇಸ್ ಆಗುತ್ತೆ. ಗಾಡಿ ರೇಸ್ ಆದಷ್ಟು ಆ್ಯಡ್ ಬ್ಲೂ ಜಾಸ್ತಿ ಡ್ರೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಅಪ್ಪಿಲ್ಲ ಅಂದರೆ ಜಾಸ್ತಿ ಆ್ಯಡ್ ಬ್ಲೂ ಯೂಸ್ ಆಗಲ್ಲ. ನೋಡಿ, ಅಲ್ಲಿ ಬಂಕ್ ಕಾಣ್ತಾ ಇದೆ ನಿಮ್ಗೆ ಆಲ್ರೆಡಿ. ಆ್ಯಡ್ ಬ್ಲೂ ಸಿಗಬಹುದಾ ಇಲ್ಲೋ ಅದು ಡೌಟ್ ಇದೆ. ಏನು ಮಾಡೋಕ್ಕಾಗಲ್ಲ, ಸಿಕ್ಕರೆ ಇಲ್ಲೇ ಲೋಕಲ್ ಹಾಕ್ಸ್ಕೋಬೇಕಾಗುತ್ತೆ, ಕಂಪ್ನಿದಂತೂ ಸಿಗಲ್ಲ. ಏನಿದು ಇಂಡಿಯನ್ ಪೆಟ್ರೋಲ್ ಬಂಕ್ ಅಂತ 24 ಗಂಟೆಯಿಂದ ತೋರಿಸ್ತಾ ಇದೆ. ಓ, ಅಲ್ಲೂ ಒಳಗಡೆ ಇದೆ ಗುರು ಬಂಕು. ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಹೋಗೋಣಂತೆ. ದೇವ್ರ ಮೇಲೆ ಭಾರ ಹಾಕಿ. ನೋಡ್ತಾ ಇರ್ಬೋದು, ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟಿದೆ ನಾನಂತೂ. ನೋಡ್ತಾ ಇರ್ಬೋದು, ಆ್ಯಡ್ ಬ್ಲೂನು ಫುಲ್ಲು ಒಂದು ಪಾಯಿಂಟು ಇಲ್ಲ, ಡೀಸೆಲ್ಲು ಒಂದು ಪಾಯಿಂಟ್ ಇಲ್ಲ. ಇನ್ನೂ 50 ಕಿಲೋಮೀಟ್ರು ಯಾವುದು ಪೆಟ್ರೋಲ್ ಬಂಕ್ ಇಲ್ಲ ಅಂತ ಹೇಳ್ತವ್ರೆ. ಮುಂದೆ ನೋಡಿದ್ರೆ ಇನ್ನೊಂದು 5-6 ಕಿಲೋಮೀಟ್ರು ಘಾಟ್ ಸ್ಟಾರ್ಟ್ ಆಗುತ್ತೆ. ಏನು ಮಾಡೋದು ಅಂತ ಗೊತ್ತೇ ಆಗ್ತಾ ಇಲ್ಲ ಗುರು, ಫುಲ್ ಟೆನ್ಷನ್ನು. ನಾನು ಹಾಕ್ಸಿ ಡೀಸೆಲ್ ಕರೆಕ್ಟಾಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕಿತ್ತು. ಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ಟೈತೆ ಸಿಂಗಲ್ ರೋಡಲ್ಲಿ. ಬಂಕ್ ನೋಡ್ತಾನೇ ಬರ್ತಾಯಿದ್ದೀನಿ ಗುರು, ಎಲ್ಲೂ ಸಿಕ್ಕಿಲ್ಲ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ದೇವ್ರ ಮೇಲೆ ಭಾರ ಕೊಡಿತಾ ಇದ್ದೀನಿ. ಎಲ್ಲಾರ ನಿಂತ್ಕೊಂಡ್ಬಿಡ್ತು ಅಂದರೆ ಭಯಂಕರ ಕಷ್ಟ ಗುರು.
ಸ್ವಲ್ಪ ಸಿಕ್ಕಾಪಟ್ಟೆ ಡೌನು ಇದೆ, ಸಿಕ್ಕಾಪಟ್ಟೆ ಅಪ್ಪು ಇದೆ, ಹಂಗಾಗಿ ಸ್ವಲ್ಪ ಮ್ಯಾನೇಜ್ ಆಗ್ತಾಯಿದೆ. ನೋಡೋಣ ಏನೇನಾಗುತ್ತೆ ಅಂತ. ಅಟ್ಲೀಸ್ಟ್ ಇನ್ನೊಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಇದ್ದಂಗೆ ಏನಾದ್ರು ಕೈ ಕೊಡ್ತು ಅಂದರೆ ನಡ್ಕೊಂಡೋಗಾರ ತಂದ್ಬಿಡ್ಬೋದು. ಇಲ್ಲ 50 ಕಿಲೋಮೀಟ್ರ್ ಎಲ್ಲಿ ಹೋಗ್ತೀರಾ ನೋಡ್ರಿ, ಫುಲ್ ಫಾರೆಸ್ಟು. ಏನು ಮಾಡೋಣಪ್ಪ ನೋಡಿ, ಅಪ್ಪ ಬಂತು ಗುರು. ನೋಡ್ತಾ ಇರ್ಬೋದು, ಒಂದು ಗಾಡಿಯಲ್ಲಿ ನಿಂತಿದೆ. ಕೆಳಗಡೆ ಎಷ್ಟು ಸ್ಲೋಪ್ ಇದೆ ತೋರಿಸ್ತೀನಿ ನೋಡಿ. ನೋಡಿ, ಹಿಂಗೆ ಬಂದು ಹಿಂಗೆ ಇಳಿಸ್ಬೇಕು ಕೆಳಗಡೆ. ನೋಡಿ, ಹಿಂಗೆ ಬಂದು ಹಿಂಗೆ ಫುಲ್ಲು ಡೌನ್ ಹೋಗಿದೆ ನೋಡಿ, ಕಾಣ್ತಾ ಇರ್ಬೋದು. ನನ್ನ ಗಾಡಿಯಲ್ಲಿ ನಿಲ್ಲಿಸಿದ್ದೀನಿ. ಮೇಲಿಂದ ಇಳಿಸ್ಕೊಂಬಂದಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೀಟಾಗಿದೆ. ಡ್ರೈವರ್ಗಳು ತಪ್ಪು ಮಾಡೋದೇನು ಗೊತ್ತಾ, ಘಾಟ್ ಇಳಿಸೋದು ದೊಡ್ಡದಲ್ಲ, ಫಸ್ಟು ಇದನ್ನು ಚೆಕ್ ಮಾಡ್ತಾ ಇರಬೇಕು. ನೋಡಿ, ಮುಟ್ಟೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಯಾಗಿದೆ. ಏನಾಗುತ್ತೆ ಈಗ ನಾನು ಹಂಗೆ ಏನಾದ್ರು ಇಳ್ಸೋಕೆ ಹೋದರೆ ಓವರ್ ಪ್ರೆಷರು, ಅಂದರೆ ಜೋರಾಗಿ ಬ್ರೇಕ್ ಪ್ರೆಸ್ ಮಾಡಿದಾಗ ಬ್ಲಾಸ್ಟ್ ಆಗಿಬಿಡುತ್ತೆ, ಕ್ರಾಕ್ ಬಂದುಬಿಡುತ್ತೆ, ಡಿಸ್ಕಿಸ್ ಎಲ್ಲ ಒಡೆದೋಗ್ಬಿಡುತ್ತೆ, ಸೀದಾ ಪಾತಾಳದೊಳಗಡೆನೆ. ಈಗ ಮಿನಿಮಮ್ ಅಂದರೂ ಒಂದು ಅರ್ಧ ಗಂಟೆ 1 ಅವರು ಕ್ಲೀನಾಗಿ ರೆಸ್ಟ್ ಕೊಟ್ಬಿಟ್ಟು ಸ್ವಲ್ಪ ಕೂಲ್ ಆದಮೇಲೆ ತೊಗೊಂಡೋದ್ರೆ ಪರವಾಗಿಲ್ಲ. ಮುಟ್ಟೋಕ್ಕಾಗ್ತಾಯಿಲ್ಲ, ಹತ್ರಕ್ಕೆ ಹೋದರೆ ಅಬೆ ಹೊಡಿತಾಯಿದೆ, ಅಷ್ಟು ಹೀಟಾಗಿದೆ. ಇದರಲ್ಲಿ ಇಂಜಿನ್ ಕಂಟ್ರೋಲ್ ಕೊಟ್ಟಿದ್ರು ಡೌನಿಗೆ ಏನೇ ಮಾಡಿದ್ರು ಬ್ರೇಕ್ ಅಪ್ಲೈ ಮಾಡಲೇಬೇಕಾಗುತ್ತೆ. ಹಂಗಾಗ್ಬಿಟ್ಟು ಸುಮ್ಮನೆ ಏನಕ್ಕೆ ರಿಸ್ಕು ಅಂತ ನಿಲ್ಲಿಸಿದ್ದೀನಿ. ನೋಡೋಣ, ಇನ್ನೊಂದು ಹಾಫ್ ಆನ್ ಅವರ್ 1 ಅವರ್ ಬಿಟ್ಟು ಕೂಲ್ ಆಗುತ್ತೆ. ನೋಡ್ತಾ ಇರ್ಬೋದು ಎಂಥ ರೋಡಲ್ಲಿ ಬಂದಿದ್ದೀನಿ ಅಂತ. ಓ, ಕಿತ್ತೋಗಿರೋ ರೋಡ್ ಕರ್ಕೊಂಬಂದ್ಬಿಡ್ತು ಗುರು ಮ್ಯಾಪು, ತಲೆನೇ ಕೆಟ್ಟೋಗ್ತೈತೆ. ಇನ್ನೊಂದು 5-6 ಕಿಲೋಮೀಟ್ರ್ ಹೋಗ್ಬೇಕು. ಬಾ, ಇನ್ನೂ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾನೆ ಐತೆ. ಸುಮ್ಮನೆ ಇನ್ನೊಂದು ರೋಡ್ ಇತ್ತು ಗುರು, ಅಲ್ಲಿ ಹೋಗ್ಬಿಟ್ಟಿದ್ರೆ ಆಗೋದು. ನಾನು ಅದ್ರಲ್ಲಿ ಸ್ವಲ್ಪ ಘಾಟು ಅಂದ್ಕೊಂಡು ಬಂದೆ. ಈ ರೋಡು ಅಷ್ಟೇ ಗುರು, ಸಿಕ್ಕಾಪಟ್ಟೆ ಓವರ್ ಅಪ್ಪಿತ್ತು, ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಯಾವ ಥರ ಪರಿಸ್ಥಿತಿ ಅಂದರೆ, ಕೆಳಗಡೆ ಒಬ್ಬ ಯಾರು ಇಳಿದು ಹಿಂದೆಗಡೆ ಟೈರಿಗೆ ಕಲ್ಲು ಕೊಟ್ಕೊಂಡು ಹತ್ತಿಸೋ ಅಷ್ಟು ದೊಡ್ಡ ಅಪ್ಪು. ಹೆಂಗೋ ಪವರ್ ಮೋಡಿಗೆ ಹಾಕ್ಕೊಂಡು ಈಗಲೂ ಪವರ್ ಮೋಡಲ್ಲೇ ಇದೆ. ಟೈಮ್ ಬಂದು ಆಲ್ರೆಡಿ 12:30 ಗುರು, 1.5 ಅವರ್ ವೇಸ್ಟ್ ಆಯ್ತು ಅಲ್ಲೇ. ಡೀಸೆಲ್ ಬೇರೆ ಖಾಲಿ ಆಗಿಬಿಟ್ಟಿತ್ತು, ಹೋಗಿ ತೊಗೊಂಬಂದೆ. ನೆಟ್ವರ್ಕೇ ಇಲ್ಲ ಬಿಡಿ ಇಲ್ಲಿ, ಯಾರಿಗೂ ಫೋನ್ ಮಾಡೋಕ್ಕೂ ಇಲ್ಲ, ಏನಕ್ಕೂ ಇಲ್ಲ. ಹೆಂಗೋ ಅಲ್ಲೇ ಯಾವುದೋ ಒಂದು ಗಾಡಿ ಬಂತು, ಯಾವುದಪ್ಪ ಇದು ಲೈಲ್ಯಾಂಡ್ ಗಾಡಿ. ಪಾಪ ಅವ್ರಿಗೆ ರಿಕ್ವೆಸ್ಟ್ ಮಾಡಿ 1-2 ಲೀಟ್ರು ಸ್ಟಾಕ್ ಇತ್ತು ಅವ್ರ ಹತ್ರ, 2 ಲೀಟ್ರ್ ಅವ್ರ ಹತ್ರ ಇಸ್ಕೊಂಡು ಅವರು 130 ರೂಪಾಯಿ ದುಡ್ಡು ಇಸ್ಕೊಂಡ್ರು. ಕೊಟ್ಬಿಟ್ಟು ಹೊತ್ಲಾಗಿ ಅಲ್ಲಿ ಬೈಕಲ್ಲೊಬ್ಬ ಬಂದ, ಅವನಿಗೆ ಒಂದು 200 ರೂಪಾಯಿ ಕೊಡಬೇಕು, ಇನ್ನು ಫೋನ್ಪೇ ಮಾಡಬೇಕು, ನೆಟ್ವರ್ಕ್ ಬೇರೆ ಇಲ್ವಲ್ಲ, ಅದು ಬಲ್ ಮುಂದೆ ಹೋಗಿ ಮಾಡ್ತೀನಣ್ಣ ಅಂದೆ. ಯಾರೋ ಸಹಾಯಕ್ಕೂ ದುಡ್ಡು ಕೇಳ್ತಾರೆ ಗುರು ಈ ಕಾಲದಲ್ಲಿ. ಈ ಥರ ಆಗಿದೆ, ಗಾಡಿಯಲ್ಲಿ ಸೆಂಟ್ರಲ್ಲೇ ನಿಂತೋಗ್ಬಿಟ್ಟಿದೆ ಅಂದ್ರೂ 200 ರೂಪಾಯಿ ಕೊಟ್ಟರೆ ಬರ್ತೀನಿ, 300 ರೂಪಾಯಿ ಕೊಟ್ಟರೆ ಬರ್ತೀನಿ ಅಂತಾರೆ. ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಟೈಮ್ ಬೇರೆ ಆಗೋಗಿದೆ, ಪಾರ್ಟಿ ಫೋನ್ ಬೇರೆ ಫೋನ್ ಮಾಡ್ತವನೆ, ಸೀದಾ ಹೋಗ್ಬಿಡೋಣ. ಫಸ್ಟ್ ಹೈವೇ ಸಿಕ್ಕಲಿ. ಯಾವ ಥರ ಅಪ್ಪಿದೆ ರೋಡ್, ಎಷ್ಟು ಚಿಕ್ಕದಾಗಿದೆ ನೋಡಿ. ಆ ಕಡೆಯಿಂದ ಗಾಡಿಗಳು ಬಂತು ಅಂದರೆ ಕಟ್ಟೆ ಆಗಲ್ಲ, ಈ ಥರ ಪರಿಸ್ಥಿತಿ ಇದೆ. ಯಾವ ಥರ ಬಗ್ದು ಎಷ್ಟು ಚಿಕ್ಕದು ರೋಡ್ ಮಾಡಿದ್ದಾರೆ, ಇನ್ನೊಂದು ಸ್ವಲ್ಪ ಅಗಲ ಮಾಡಿ ಎರಡು ಗಾಡಿ ಕರೆಕ್ಟಾಗಿ ಹೋಗೋ ಥರ ಮಾಡ್ಬೋದಿತ್ತು. ನೋಡ್ತಾ ಇರ್ಬೋದು, ಕಾರವಾರ ಇನ್ನೂ 72 ಕಿಲೋಮೀಟ್ರ್ ಐತೆ. ಇನ್ನೇನು ಡೌನ್ ಸ್ಟಾರ್ಟು. ಫೈನಲಿ ಘಾಟೆಲ್ಲ ಇಳಿದು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಹೀಟಾಗೈತೆ. ಅದಕ್ಕೆ ಒಂದು 20-30 ಕಿಲೋಮೀಟ್ರ್ ಸ್ಪೀಡಲ್ಲಿ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಇನ್ನೂ ಒಂದು 45 ಕಿಲೋಮೀಟ್ರ್ ಐತೆ ಗುರು. ಸುಮ್ಮನೆ ಸ್ಪೀಡಾಗಿ ಹೋದ್ರೆ ಟೈರ್ ಹೀಟಾಗಿರುತ್ತಲ್ಲ, ಸುಮ್ಮನೆ ಪಂಚರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಆರಾಮಾಗಿ ಹೋಗೋಣ ಅಂತ. ಫಸ್ಟು ಗ್ರೀಸ್ ಹೊಡಿಸ್ಬೇಕು ಗುರು, ಕುಯಿಂಕ ಕುಯಿಂಕ ಅಂತ ಸೌಂಡ್ ಬರ್ತೈತೆ ಗಾಡಿ. ಡೀಸೆಲ್ ಎಲ್ಲಿ ಖಾಲಿ ಆಗುತ್ತೋ ಗೊತ್ತಿಲ್ಲ. ಇನ್ನೊಂದು 30 ಕಿಲೋಮೀಟ್ರ್ ಹೋಗ್ಬಿಟ್ರೆ ಇನ್ನೇನು ಅಂಕೋಲಾಗ ಹೋಗ್ಬಿಡ್ತೀವಿ ಸಿಟಿ. ಇನ್ನೇನು ಹೈವೇ ಅದು, ಆರಾಮಾಗಿ ಹೋಗ್ಬೋದು. ಬೆಳಗಿಂದ ಟಿಫನೆಲ್ಲ ಮುಖನೂ ತೊಳೆದಿಲ್ಲ, ನೋಡ್ತಾ ಇರ್ಬೋದು ಯಾವ ರೇಂಜಿಗೆ ಆಗ್ಬಿಟ್ಟಿದ್ದೀನಿ ಅಂತ. ಬೇಗ ಬನ್ನಿ ಸರ್, ಇಲ್ಲಾಂದರೆ ಅನ್ಲೋಡ್ ಆಗಲ್ಲ ಅಂತವನೆ ಪಾರ್ಟಿ ಬೇರೆ ಫೋನ್ ಮಾಡಿ. ಏನು ಮಾಡೋಣ, ಸ್ಪೀಡಾಗಿ ಹೋಗೋದ್ರೆ ಟೈರು ಡಮಾರು, ಲೇಟಾಗಿ ಹೋದರೆ ಒಂದಿನ ಲೇಟಾಗಿ ಅನ್ಲೋಡ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಈಗ ಊಟಕ್ಕೆ ನಿಲ್ಲಿಸ್ಬೇಕು. ಊಟಕ್ಕೆ ನಿಲ್ಸಿದ್ರೆ ಒಂದು ಅರ್ಧ ಗಂಟೆ ರೆಸ್ಟ್ ಕೊಟ್ಟಂಗೆ ಆಗುತ್ತೆ, ಆರಾಮಾಗಿ ಹೋಗ್ಬಿಡ್ಬೋದು. ನೋಡೋಣ, ತಂಪಾಗಿ ಗಾಳಿ ಬೀಸ್ತೈತೆ, ಆಲ್ಮೋಸ್ಟ್ ಕೂಲ್ ಆಗುತ್ತೆ ಅನಿಸುತ್ತೆ. ಬ್ರೇಕ್ ಮೇಲೆ ಕಡಿಮೆ ಕಾಲಿಕ್ತಾ ಇದ್ದೀನಿ, ಅದಕ್ಕೆ ಸ್ಪೀಡ್ ಕಡಿಮೆ ಇತ್ತು ಅಂದರೆ ಬ್ರೇಕ್ ಅವಶ್ಯಕತೆ ಇಲ್ಲ, ಗೇರಲ್ಲೇ ಕಂಟ್ರೋಲ್ ಆಗಿಬಿಡುತ್ತಲ್ಲ. ಹಂಗಾಗಿ ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು ಪ್ರಕೃತಿ ಎಷ್ಟು ಸೂಪರ್ ಆಗಿದೆ ಅಂತ. ಗುರು ನೋಡಿ ಈ ಕಡೆ ಸಕ್ಕತ್ತಾಗಿದೆ ಅಲ್ಲ. ಫಾರೆಸ್ಟ್ ಒಳಗಡೆ ಯಾವುದೋ ನದಿ ಗುರು ಇದು. ಟೈಮ್ ಇದ್ದಿದ್ರೆ ಸ್ನಾನ ಮಾಡ್ಕೊಂಡು ಹೋಗ್ಬೋದಿತ್ತು.
ತುಂಬ ಚಿಕ್ಕ ಚಿಕ್ಕ ರೋಡ್ ಮಾಡಿಬಿಟ್ಟವ್ರೆ ಗುರು. ಗುರು ನೋಡ್ತಾ ಇರ್ಬೋದು ಅಂಡರ್ಗ್ರೌಂಡ್ ಪಾಸು ಏನು ಸೈಕಾಗಿ ಮಾಡೋರೆ ಅಂದರೆ, ನಾನು ಲಾಸ್ಟ್ ಟೈಮ್ ಬೊಲೆರೋದಲ್ಲಿ ಬಂದಿದ್ದೆ, ಈಗ ದೊಡ್ಡ ಗಾಡೀಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಈಗ ಅಂಡರ್ಗ್ರೌಂಡ್ ಪಾಸ್ ಮುಗಿದ್ರೆ ಕಾರವಾರ. ಇವಾಗ ಅನ್ಲೋಡ್ ಆಗಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕಿಂತ 5 ಕಿಲೋಮೀಟ್ರ್ ಹಿಂದೆನೇ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಇರೋದು. ಅಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ಸೀದಾ ಕಾರವಾರ ಬ್ರಿಡ್ಜ್ ಸಿಗುತ್ತಲ್ಲ, ಬ್ರಿಡ್ಜ್ ಕೆಳಗಡೆ ಹಾಕ್ಕೊಳ್ಳಿ ಅಂತ ಹೇಳೋರೆ. ಆ ಬ್ರಿಡ್ಜ್ ಆಪೋಸಿಟ್ಟೇ ಬೀಚ್ ಐತೆ, ಸೀದಾ ಊಟ ಮಾಡ್ಕೊಂಡು ಬೀಚಲ್ಲಿ ಹೋಗೋಣಂತೆ. ಸ್ವಲ್ಪ ಹೊತ್ತು ಬೀಚಲ್ಲಿ ಆಟ ಆಡ್ಕೊಂಬರೋಣಂತೆ. ನೋಡ್ತಾ ಇರ್ಬೋದು ಮೊದಲನೇ ಟನಲ್. ಒಂಥರ ಖುಷಿ ಆಗುತ್ತೆ, ಒಂದು ಕಡೆ ಭಯ ಆಗುತ್ತೆ ಗುರು. ಬೆಟ್ಟದ ಮಧ್ಯದಲ್ಲಿ ಕೊರ್ದು ಮಾಡಿರೋದಲ್ಲ, ಏನಾರು ಆಗ್ಬಿಡುತ್ತೋ ಅಂತ ಭಯ. ಡೈಲಿ ಓಡಾಡ್ತಿದ್ರೆ ಏನೋ ಅನ್ಸಲ್ಲ, ಅಪರೂಪಕ್ಕೆ ಓಡಾಡ್ತೀವಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ನನ್ನ ಗಾಡಿ ಯಾರೋ ನೋಡಿದ್ರೆ ಸೈಕಾಗಿ ಕೇಳುತ್ತೀಗ, ಯಾಕೋ ಹೊಡಿಯುತ್ತೆ ಗುರು. ಈಗ ನೋಡ್ತಾ ಇರ್ಬೋದು ಸೆಕೆಂಡ್ ಟನಲ್ ಒಳಗೆ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ಎಕ್ಸೈಟ್ ಪಾಯಿಂಟು ಕಾಣ್ತಾ ಇದೆ ನಿಮಗೆ. ಗುರು ಫೋನ್ ಮಾಡಿದೆ ಕಂಪ್ನಿಯವ್ರಿಗೆ, ನಾಳೆ ಅನ್ಲೋಡ್ ಮಾಡ್ತೀನಿ ಇವತ್ತಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಕಾರವಾರ ಬೀಚ್ ಒಳಗಡೆನೆ ಹಾಕ್ಕೊಂಡ್ಬಿಟ್ಟಿದ್ದೀನಿ ಗಾಡಿ. ನಿಮಗೆ ತೋರಿಸ್ತೀನಿ ನೋಡಿ ಬೋಟ್ಗಳೆಲ್ಲ. ನೋಡಿ ಅಲ್ಲೊಂದು ದೊಡ್ಡ ಬೋಟು, ಅಲ್ಲಿ ಝೂಮ್ ಮಾಡ್ತೀನಿ ರೀ. ನೋಡಿ ಎಷ್ಟು ದೊಡ್ಡ ಬೋಟ್ ಇದೆ ನೋಡಿ, ಇಲ್ಲೆಲ್ಲ ಬೋಟ್ಗಳಿದೆ. ನನ್ನ ಗಾಡಿ ನೋಡಿ ಅಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ನಿಂತಿದೆ ನೋಡಿ. ಬೀಚ್ ಒಳಗೆ ನಿಲ್ಸಿದ್ದೀನಿ ಫಸ್ಟ್ ಟೈಮ್. ಸೂಪರಾಗಿದೆ ಗುರು. ನೋಡಿ ಅಲ್ಲಿ ಈ ಕಡೆ ಜನ ಯಾರೂ ಇಲ್ಲ, ಅಲ್ಲಿ ಜಾಸ್ತಿ ಜನ ಇದ್ದಾರೆ. ಅಲ್ಲಿ ಬೋಟ್ ಯಾವ ಥರ ತಳ್ತಾ ಇದ್ದಾರೆ. ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದಾರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.